ಗ್ರಾಮೀಣ ಪ್ರದೇಶದ ಸಂಸ್ಕೃತಿ ನಮ್ಮ ಸೊಗಡೇನಿದೆ, ಅದನ್ನ ನಾವು ಮರೆಯತಕ್ಕಂಥದ್ದು ದೊಡ್ಡ ಮಟ್ಟದ ಸಮಾಜಕ್ಕೆ ನಾವು ಅನ್ಯಾಯ ಮಾಡಿದಾಗೆ ಅನ್ನೋದು ನನ್ನ ಅಭಿಪ್ರಾಯ. ನಾವಿವತ್ತು ಎಷ್ಟೇ ದೊಡ್ಡ ಮಟ್ಟದಲ್ಲಿ ಸಂಪಾದನೆ ಮಾಡಿ, ಎಷ್ಟೇ ದೊಡ್ಡ ಮಟ್ಟದಲ್ಲಿ ಆಸ್ತಿವಂತರಾಗಿ, ಎಷ್ಟೇ ದೊಡ್ಡ ಮಟ್ಟದಲ್ಲಿ ರಾಜಕೀಯದಲ್ಲಿ ಸ್ಥಾನಮಾನಗಳನ್ನು ಪಡೀಲಿ, ಆದರೆ ಇವತ್ತಿನ ದಿನಗಳನ್ನ ನಾವು ನೋಡಿದಾಗ ಏನೂ ಇಲ್ಲದೆ ಇದ್ದಂಥ ದಿನಗಳು. ಬಹುಶಃ ಈಗಲೂ ನಮ್ಮ ಉತ್ತರ ಕರ್ನಾಟಕಕ್ಕೆ ಹೋದ್ರೆ, ಉತ್ತರ ಕನ್ನಡಕ್ಕೆ ಹಲವಾರು ಹಳ್ಳಿಗಳಲ್ಲಿ ಇನ್ನೂ ಸಂಪರ್ಕ ಕೊಟ್ಟಿದ್ದೀವೋ ಇಲ್ಲವೋ ಗೊತ್ತಿಲ್ಲ. ಒಂದು ಕಡೆ ನಿಮಗೆ ಅರಣ್ಯ ಇಲಾಖೆಯ ಕಾಯ್ದೆ, ಅದು ಒಂದು ರೀತಿ ನಿಮಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಕ್ಕಂಥ ಹಲವಾರು ರಸ್ತೆಗಳ ಒಂದು ಯೋಜನೆಗಳು ನಾವಿನ್ನೂ ಸಂಪೂರ್ಣಗೊಳಿಸಿಲ್ಲ. ಮತ್ತು ಅದೇ ರೀತಿಯಲ್ಲಿ ನೀರಿನ ಸಮಸ್ಯೆಗಳು ಸಹ ಇದ್ದಾವೆ. uttarakannada ಜಿಲ್ಲೆಯಲ್ಲಿ ನಾನು ಗಮನಿಸಿದ್ದೇನೆ ಹಲವಾರು ಬಾರಿ. ಇಂಥ ಒಂದು ಪರಿಸ್ಥಿತಿಗಳಲ್ಲಿ ನಾವು ಹಿಂದೆ ಇದ್ದಂಥ ನೆಮ್ಮದಿ ಇದೆಯಲ್ಲ, ವಿದ್ಯುತ್ ಶಕ್ತಿ ಇಲ್ಲದೆ ಇದ್ದಾಗ ಬೆಳಗ್ಗೆ 5 ಗಂಟೆಗೆ ಎದ್ದು ನಮ್ಮ ಕೃಷಿಯ ಒಂದು ಕ್ಷೇತ್ರದಲ್ಲಿ ನಮ್ಮ ಜೀವನವನ್ನು ಪ್ರಾರಂಭ ಮಾಡಿ ಸಂಜೆ ಸೂರ್ಯ ಮುಳುಗತಕ್ಕಂಥ ಮುಂಚೆ ಊಟ ಮಾಡಿ 6:30 7 ಗಂಟೆಗೆ ಮಲಗ್ತಾ ಇದ್ದಂಥ ದಿನಗಳು. ವಿಶ್ವೇಶ್ವರ ಭಟ್ರು ಹೇಳಿದ ಹಾಗೆ 8 ಜನ 10 ಜನ ಕುಟುಂಬದಲ್ಲಿ ನಾವಿದ್ದು ಅಂತ ತಾವೇನು ಹೇಳಿದ್ರೆ, ಬಹುಶಃ ಆ ಸಂದರ್ಭದಲ್ಲಿ ಆ 6 ಜನ 8 ಜನ ಮಕ್ಕಳು ತಂದೆ ತಾಯಂದ್ರಿಗೆ ಜನಿಸ್ತಾ ಇದ್ದಂಥದ್ದು ಕೇವಲ uttarakannada ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, havyaka ಸಮಾಜದಲ್ಲಿ ಅಷ್ಟೇ ಅಲ್ಲ, ಬಹುಶಃ ಎಲ್ಲಾ ಸಮಾಜದಲ್ಲೂ ನಾವು ನೋಡೋದಾದ್ರೆ ಆ ಸಂದರ್ಭದಲ್ಲಿ 5-6 ಮಕ್ಕಳು ಪ್ರತಿ ಕುಟುಂಬದಲ್ಲಿ ಹುಟ್ಟುತ್ತಾ ಇದ್ದಂಥ ದಿನಗಳಿತ್ತು. ಮೊನ್ನೆ ನಮ್ಮ ಪರಮಪೂಜ್ಯ ಸ್ವಾಮೀಜಿಯವರು ಹೇಳಿದ್ದಾರೆ, ಕನಿಷ್ಠ ಒಂದು ಕುಟುಂಬದಲ್ಲಿ 3 ಮಕ್ಕಳಾದರೂ ಇವತ್ತು ಜನನ ಆಗಬೇಕು, ಅದರ ಮುಖಾಂತರ ಜನಸಂಖ್ಯೆ ಇವತ್ತೇನು ಕುಸಿತ ಆಗ್ತಾ ಇದೆ, ಅದನ್ನ ಇವತ್ತು ನಾವು ಸರಿಪಡಿಸಬೇಕು ಅಂತಕ್ಕಂಥದ್ದನ್ನ ಮೊನ್ನೆ ದಿನ ಮಾತಾಡಿದ್ದು ಗಮನಿಸಿದ್ದೇನೆ. ಅದನ್ನೇ ಬಹುಶಃ ವಿಶ್ವೇಶ್ವರ ಭಟ್ರು ಸ್ವಲ್ಪ ವಿವರಣೆ ಕೊಟ್ಟು ಹೇಳಿದ್ದೀರಿ. ಇನ್ನೊಂದು ಕಡೆ ನಮ್ಮ ಮೋಹನ್ ಭಾಗವತ್ ಅವರು ಇವತ್ತು ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲವು ಬೆಳವಣಿಗೆಗಳೇನಿದೆ ಅದರ ಹಿನ್ನೆಲೆಯಲ್ಲಿ ಅವರು ಸಹ ಇದೇ ವಿಷಯದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದೇ ಇದೇ ವಿಷಯಗಳಲ್ಲಿ ಇದೆಲ್ಲವನ್ನ ಗಮನಿಸಿದ್ದೇನೆ. ಆದರೆ ಒಂದು, ಇವತ್ತು ನೀವು ಜನಸಂಖ್ಯೆಯಲ್ಲಿ ಕಡಿಮೆ ಇದ್ರು ಕೃಷಿಯಲ್ಲಿ ಮೊದಲನೇ ಸ್ಥಾನದಲ್ಲಿದ್ದೀರಿ, ಕಷ್ಟಪಟ್ಟು ಜೀವನ ಮಾಡ್ತೀರಿ. ನಿಮ್ಮ ಕುಟುಂಬಗಳಲ್ಲಿ ಇರ್ತಕ್ಕಂಥವರು ವಿಶ್ವೇಶ್ವರ ಭಟ್ ಹೇಳಿದಂಥ ರೀತಿಯಲ್ಲಿ ವಿಶ್ವದ ಎಲ್ಲಾ ಭಾಗದಲ್ಲೂ ನಿಮ್ಮದೇ ಆದಂಥ ಛಾಪನ್ನು ಮೂಡಿಸಿದ್ದೀರಿ. ನಮಗೇನಾದರೂ ಒಂದು ಕುಟುಂಬಗಳಲ್ಲಿ ಸಮಸ್ಯೆಗಳಾದಾಗ ಸಮಸ್ಯೆಗಳಿಗೆ ದೇವರ ಒಂದು ಅನುಗ್ರಹವನ್ನು ಪಡೀಲಿಕ್ಕೆ ನಾವುಗಳು ನಿಮ್ಮನ್ನೇ ಆಶ್ರಯಿಸಬೇಕು. ಸಂಖ್ಯೆಯಲ್ಲಿ ನೀವು ಕಡಿಮೆ ಇದ್ರು, ನೀವೇ ನಮ್ಮ ರಕ್ಷಣೆಗೆ ಬರಬೇಕು. ಇದೆಲ್ಲವನ್ನ ಪ್ರತಿನಿತ್ಯ ನಾವು ಕಾಣ್ತಾ ಇದ್ದೇವೆ. ನಾನು ಒಂದು ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೇನೆ. ನಾನು ಯಡಿಯೂರಪ್ಪನವರು, ನಾನು ಏನೋ ಒಂದು ಬಿಜೆಪಿ ಮತ್ತು ಜೆಡಿಎಸ್ನ ಸರ್ಕಾರವನ್ನು ಮಾಡಿದಾಗ 2006 ಒಂದು ಬಾರಿ ನನಗೆ ರಾಮಕೃಷ್ಣ ಹೆಗಡೆಯವರ ಸಹೋದರರೇನಿದ್ರು ಗಣೇಶ ಹೆಗಡೆಯವರು, ಅವರ ಮನೆಗೆ ಹೋಗ್ತಕ್ಕಂಥ ಒಂದು ಸನ್ನಿವೇಶ ನನಗೆ ಬಂತು. ಗಣೇಶ ಹೆಗಡೆಯವರ ಮನೆಗೆ ಹೋದಂತ ದಿನ ಅವರ ಧರ್ಮಪತ್ನಿ ಅಂದ್ರೆ ನನ್ನ ತಾಯಿ ಸಮಾನರೇ ಅವರು, ವಯಸ್ಸಿನಲ್ಲೂ ಸಹ ತಾಯಿ ಸಮಾನರೇ ಇದ್ದಾರೆ. ನಾನು ಹೋದಾಗ ಅವರ ಕುಟುಂಬಕ್ಕೆ ಭೇಟಿ ಕೊಟ್ಟಾಗ ಯಾವುದೋ ಹಲವಾರು ವರ್ಷಗಳಿಂದ ಕಾಣೆಯಾದಂತ ಒಬ್ಬ ಮಗ ಮನೆಗೆ ಬಂದಿದ್ದಾನೆ ಅಂತಕ್ಕಂಥ ಒಂದು ಭಾವನೆಯಿಂದ ಆ ತಾಯಿ ನನಗೆ ಕೊಟ್ಟಂತ ಪ್ರೀತಿ ವಾತ್ಸಲ್ಯ ಇದೆಯಲ್ಲ,
ನಾನು ಫೋನ್ ಮಾಡಬೇಕು. ಎಲ್ಲಣ್ಣ ಬಂದೇ ಇಲ್ಲ ನೀವು ಇಲ್ಲಿ.
ಅದು ನಾನು ಬೇರೆ ಸಮಾಜಗಳಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ.
ಫೋನ್ ಎಲ್ಲಣ್ಣ ಬಂದೇ ಇಲ್ಲ
ನಾವು ಅಂತ ಒಂದು ಹೃದಯ ವೈಶಾಲ್ಯತೆ ಇರತಕ್ಕಂಥ ಒಂದು ಸಮಾಜ havyaka ಸಮಾಜ ಅಂತಕ್ಕಂಥದ್ದನ್ನು ನಾನು ಇವತ್ತು ಸಹ ಆ ತಾಯಿಯನ್ನ ನೆನಪಿಸ್ಕೊಂಡಾಗ ಇವತ್ತು ನಿಮ್ಮ ಸಮಾಜದ ಬಗ್ಗೆ ನನ್ನ ಗೌರವ ಇದೆ.
ಎಲ್ಲಣ್ಣ ನಿಮ್ಮವರು ಯಾರು ಇಲ್ಲ, ಏನೂ ಇಲ್ಲ, ಎಲ್ಲಣ್ಣ ಏನಂತ ನೋಡೋಣ.